ನನಗೆ ಫೇಸ್ಬುಕ್ನಲ್ಲಿ ಒಂದು ಏಪ್ರಿಲ್ ತಿಂಗಳಿನಲ್ಲಿ ನನಗೆ ಒಂದು ನೋಡ್ತಾ ಇರ್ಬೇಕಾದ್ರೆ ಒಂದು ಹುಡುಗಿ ಪರಿಚಯ ಆಯಿತು.
ಹಾಂ ಹಾಂ
ಆ ಹುಡುಗಿ ಪರಿಚಯ ಆಗಿದೆ ಅಂದರೆ ಅಂಥ ಹುಡುಗಿ ಎಷ್ಟು ಜನ ಫೇಸ್ಬುಕ್ಕಲ್ಲಿ ಬರ್ತಾರೆ. ಆದರೆ ಅವಳು ಆ ಹತ್ತುಕೊಂಡು ತುಂಬ ದುಃಖದಿಂದ ಮಾತಾಡ್ತಾಯಿದ್ಲು.
ಹ್ಞೂ
ನಾನು ಅದನ್ನು ಏನು ಅಂತ ತಗೊಂಡು ಹೇಳಿ ನಾನು ಫೇಸ್ಬುಕ್ಕಲ್ಲಿ ಕೇಳಿದೆ.
ಕ್ಯಾಮ್ರಾ ನೋಡಿ.
ಕೇಳಿದಾಗ ಕೇಳಿದಾಗ ನನಗೆ ಹೇಳಿದ್ರು, ನನಗೆ ತುಂಬ ತೊಂದರೆಯಲ್ಲಿದ್ದೀನಿ, ನನಗೆ ಅನ್ನ ಇಲ್ಲ, ಊಟ ಇಲ್ಲ, ನನಗೆ ಉಳಿಲಿಕ್ಕೆ ಸ್ಥಳ ಇಲ್ಲ, ಪಿ ಜಿನಲ್ಲಿದ್ದೀನಿ, ನನ್ನ ತಂದೆ ತಾಯಿ ಯಾರಿಲ್ಲ, ನನಗೆ ಕಾಪಾಡಿ, ನಾನು ನಿಮಗೆ ಬಂದು ನಾನು ನಿಮ್ಮನ್ನು ನೋಡ್ಕೊಳ್ತೀವಿ, ನೀವು ಎಲ್ಲಿದ್ದೀರಿ ಹೇಳಿ ಅಲ್ಲಿಗೆ ನಾನೇ ಬರ್ತೀನಿ, ನಾನೇ ನಿಮಗೆ ಬಂದು ನೋಡ್ಕೊಳ್ತೀನಿ, ನಮಗೆ ಎರಡು ತುತ್ತು ಅನ್ನ ಹಾಕಿ ನನಗೆ ಅದು ಸಾಕು ಅಂತ ಹೇಳಿ ನನ್ನನ್ನು ಮಂಗ ಮಾಡಿದ್ಲು.
ಹ್ಞೂ ಹ್ಞೂ ಹಾಂ
ಈ ಥರ ನಾನು ನಡ್ಕೊಂಬಂದಾಗ ಅವಳು ಕೇಳಿದಾಗೆಲ್ಲ ಔಷಧಿ ಮತ್ತು ಊಟಕ್ಕೆ ಅವಳಿಗೆ ಬಟ್ಟೆ ಸಮೇತ ಇರಲಿಲ್ಲ, ಮತ್ತು ಪಿ ಜಿಗೆ ಬೇಕಾದಂಥ ದುಡ್ಡು ಎಲ್ಲ ನಾನು ಹೊಂದಿಸಿ ನಾನು ಕಷ್ಟಪಟ್ಟು ಯಾರಿಂದ ಎಲ್ಲ ಸಾಲ ಪಡೆದು ನಾನು ಇವಳಿಗೆ ಹಣ ಕೊಟ್ಟೆ. ಈಗ ನೋಡಿದರೆ ಬರ್ತೀನಿ ಬರ್ತೀನಿ ನಿಮ್ಮ ಹತ್ರ ಬರ್ತೀನಿ, ನಾಳೆ ಬರ್ತೀನಿ, ಆ ಬಸ್ ಚಾರ್ಜಿಗೆ ಟ್ರೈನ್ ಚಾರ್ಜಿಗೆ ಎಲ್ಲ ದುಡ್ಡು ಕಳಿಸಿ ಅಂತೇಳಿ ಎಲ್ಲ ದುಡ್ಡು ತೊಗೊಂಡು ಇವತ್ತಿನವರೆಗೂ ಕೂಡ ಬಂದಿಲ್ಲ. ನನ್ನೇ ಕೂಡ ನಾನು ನಾನ್ನೂರು ರೂಪಾಯಿ ಅವರಿಗೆ ತಗೊಂಡು ನಾನ್ನೂರು ರೂಪಾಯಿನಲ್ಲಿ ಕೂಡ ಈಗ ನೋಡಿದರೆ ಫೋನ್ ಸ್ವಿಚ್ ಅಪ್ ಮಾಡಿಲ್ಲ, ಆನಲ್ಲಿದೆ, ಉತ್ತರ ಕೊಡಲ್ಲ.
ಹ್ಞೂ ಎಷ್ಟು ಕೊಟ್ಟಿದ್ದೀರಾ?
ಒಂದು ಸರಿ ಮೋರ್ ದೆನ್ ಒನ್ ಲ್ಯಾಕ್
ಒಂದು ಲಕ್ಷ?
ಹಾಂ ಹತ್ತಿರ ಆಗಿದೆ.
ಹಾಂ, ಒಂದು ಲಕ್ಷ ಮೂವತ್ತೈದು ಸಾವಿರ ಏನೋ ಅಂತ.
ಹಾಂ ಹಾಂ ಆಯ್ತು.
ಹಾಂ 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 ಯಾವ ರೀತಿ ಟ್ರಾನ್ಸಾಕ್ಷನ್ ಆಗಿದ್ದು?
ಎಲ್ಲ ಗೂಗಲ್ ಪೇ ಫೋನ್ಪೇ ಮುಖಾಂತರ ಕೊಟ್ಟಿರೋದು.
ಹಾಂ, ಅವ್ರ ಹೆಸರು?
ಅವಳು ಸಿರಿಶೇಷ ಸರಿತಾ.
ಹಾಂ,
ಅವಳ ಬ್ಯಾಂಕ್ ಅಕೌಂಟಲ್ಲಿ ಬೇರೆ ಇದೆ, ತಮ್ಮೂಲಿ ಕೃಷ್ಣ ಸರಿತಾ ಅಂತ ಇದೆ. ಅವಳಿಗೆ ಅಯ್ಯೋ ವ್ಯಾಟ್ಸಪ್ಪು ಮತ್ತು ಫೇಸ್ಬುಕ್ಕು ಸಿರಿಶೇಷ ಸರಿತಾ.
ಮಾತಾಡಿದ್ದೀರಾ ಅವ್ರ ಜೊತೆ?
ಅವಳದು ಮಾತಾಡಿದ್ದು ಫೋನಲ್ಲಿ ಮಾತಾಡಿ, ನಾನು ಪರ್ಸನಲಾಗಿ ಇದುವರೆಗೆ ಮೀಟೇ ಆಗಿಲ್ಲ. ಈಗ ಬೆಂಗಳೂರಿನಲ್ಲಿ ಇದ್ದಾಳೆ ಅಂತಾನೆ, ಎಲ್ಲಿದ್ದಾಳೆ ಅಂತೇಳಿ ನಾನು ಅದನ್ನು ಟ್ರ್ಯಾಕ್ ಮಾಡೋಕ್ಕಾಗ್ತಾಯಿಲ್ಲ.
ಹ್ಞೂ, ಯಾವ್ಯಾವ ರೀತಿ ಮಾತಾಡ್ಬೇಕಾದ್ರೆ ಏನೇನು ಯಾವ ರೀತಿ
ಮಾತಾಡಿ ಅಂತೇಳಿ ನಾನು ನಿಮ್ಮನ್ನು ನೋಡ್ಕೊಳ್ತೀನಿ, ನಿಮ್ಗೆ ಏನು ಬೇಕು ನಾನೆಲ್ಲ ಮಾಡ್ಕೊಡ್ತೀನಿ, ನೀವೇನು ಅದಕ್ಕೆ ನಾ ವಾಸ್ಪದ ಮಾಡ್ಕೋಬೇಡಿ, ನಿಮ್ಗೆ ಅಡುಗೆ ಮಾಡ್ಕೊಡ್ತೀನಿ, ನಿಮ್ಗೆ ಏನು ಕೊಡ್ತೀರ ಅದು ಊಟ ಮಾಡ್ತೀನಿ, ನಿಮ್ಮ ಕೈಲಾಗದ ಸಹಾಯ ನಾವು ಎಲ್ಲನೂ ಬಟ್ಟೆ ಗಿಟ್ಟೆ ಹೋಗ್ಕೊಂಡು ಎಲ್ಲ ಇರ್ತೀನಿ ಅಂತಕೊಂಡು ಹೇಳಿ ನನಗೆ ಮ ಅವಳಿಗೆ ಇಂಗ್ಲೀಷು, ಅವಳಿಗೆ ತೆಲುಗುನೋಳು ಇಂಗ್ಲೀಷಲ್ಲಿ ಮಾತಾಡಿ
ಕ್ಯಾಮ್ರಾ ಯಾವ ಲ್ಯಾಂಗ್ವೇಜಲ್ಲಿ ಮಾತಾಡಿದ್ರು? ಅಲ್ಲ, ನಿಮಗೆ ಫೇಕು ಆ ರೀತಿ ಅಂತ ಗೊತ್ತಾಗಿಲ್ವ ಇವರು?
ಗೊತ್ತಾಗಲಿಲ್ಲ. ನನಗೆ ಗೊತ್ತಾಗಿದ್ದು ಈಗ ಈ ತಿಂಗಳಲ್ಲಿ ಗೊತ್ತಾಯಿತು. ಆದ್ರಿಂದಾಗಿ ನಾನು ಇನ್ಸ್ಟ್ರಕ್ಷನ್ ಕೊಟ್ಟೆ, ನಿನಗೆ ಬರದೇ ಇದ್ದರೆ ನಾನು ಕ್ರಮ ತಗೊಳ್ತೇನೆ, ಅದು ಯಾವ ರೀತಿ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಕಾನೂನು ಪ್ರಕಾರ ತಗೊಳ್ಬೋದು, ಇಲ್ಲ ಅಂತ ಹೇಳಿದ್ರೆ ನಾನು ಬಲಾತ್ಕಾರ ಮಾಡಲಿಕ್ಕೆ ನಾನೇನು ರೌಡಿಯಲ್ಲ, ಆಯಿತಾ, ಅದರಲ್ಲಿ ಒಳ್ಳೇದಾದರೆ ಆಗಲಿ, ಇಲ್ಲ ಅಂದರೆ ಭಗವಂತ ಒಬ್ಬ ಇದ್ದಾನೆ ನಿನಗೆ ಶಿಕ್ಷೆ ಕೊಡಲಿಕ್ಕೆ, ನೀನು ಹೇಳಿದ್ದಕ್ಕೆಲ್ಲ ಅದು ಭಗವಂತನ ಕೈಯಲ್ಲಿ ರೆಕಾರ್ಡ್ ಆಗಿದೆ, ಅದು ನಾವು ನೋಡ್ಕೊಳ್ತಾರೆ ಅಂತ
ಹಾಂ, ಅಲ್ಲ, ನೀವು ಕೊಟ್ಟಿದ್ದು ಅಮೌಂಟ್ ವಾಪಸ್ ಕೇಳಲಿಲ್ವ ನೀವು ಹೇಗೆ?
ಕೇಳಿದೆ. ಅದ್ರ ಬಗ್ಗೆ ಮಾತೇ ಆಡೋದಿಲ್ಲ.
ಹಾಂ,
ಒಂದಾ ದುಡ್ಡು ಕೊಡು, ಇಲ್ಲ ಅಂತ ಹೇಳಿದ್ರೆ ನನಗೆ ನೀನು ಬಾ, ಎರಡೂ ಆಗಲ್ಲ ಅಂತ ಹೇಳಿದ್ರೆ ಹೇಗೆ ವ್ಯಾಪಾರ ಹೇಗೆ? ನೀನು ತಗೊಳೋದು ಉದ್ದೇಶ ಏನು? ಇಲ್ಲ ನಾನು ತಗೊಳಕ್ಕೆ ಹಾಕಿಲ್ಲ, ನಾನು ಒಂದೇ ಸಲ ದುಡ್ಡು ಕೊಡೋಕೆ ಹಾಕಿಲ್ಲ, ಎರಡು ಭಾಗ ಮಾಡಿ ಮೂರು ಭಾಗ ಮಾಡಿ ಕೊಡ್ತೀನಿ, ಓಕೆ. ನೀನು ಊರಲ್ಲಿ ಆಸ್ತಿ ಇದೆ, ಮನೆ ಮಾರಿ ಕೊಡ್ತೀನಿ ಅಂತ ಹೇಳಿದೆ, ಕೊಟ್ಟಿಯ ನೀನು? ನನಗೆ ಕೆಲಸ ಸಿಕ್ಕಿದೆ, ಕೆಲಸದಲ್ಲಿ ಬರೋ ನಲ್ವತ್ತು ಸಾವಿರ, ಅವಳು ಇನ್ಫೋಸಿಸಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ಲು.
ಏನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ದು?
ಅದು ಒಂದು ಶಾರ್ಟ್ಸ್ ಎಲ್ಲ ಇಲ್ಲಿ ಬೆಂಗಳೂರಿನಲ್ಲಿ ಆಯಿತಾ, ಅದರದ್ದು ಲೆಟ್ರೆಲ್ಲ ಕಳಿಸಿದ್ರು, ಅದು ಒರಿಜಿನಲ್ಲ ಡೂಪ್ಲಿಕೇಟ್ ಅಂತ ಗೊತ್ತಿಲ್ಲ, ಓ ಇನ್ಫೋಸಿಸು ಬ್ರ್ಯಾಂಡ್ ಇದೆ ಅದರಲ್ಲಿ.
ಎಲ್ಲಿ ಎಲ್ಲಿ? ಹಾಂ, ಏ ನೀವು ನಿಮ್ಮನ್ನು ಮದುವೆ ಆಗ್ತೀನಿ ಅಂತ ಆ ರೀತಿ ಏನಾದ್ರು?
ಲೋಗೋ ಇದೆ. ಆ ರೀತಿನ ಹೇಳಿದ್ಲು ಅವಳು, ನಿಮ್ಗೆ ಯಾವ ರೀತಿ ಬೇಕಾದ್ರೆ ಮದುವೆ ಆದರೆ ಆಗಲಿ, ಇಲ್ಲ ಅಂತ ಹೇಳಿದ್ರೆ ನಮ್ಮನ್ನು ನೀವು ನೋಡ್ಕೊಳ್ಳಿ ಸಾಕು, ನಮಗೆ ನಮ್ಮನ್ನು ನೋಡಿಕೊಂಡ್ರೆ ನಾನು ನಿಮ್ಮನ್ನು ನೋಡ್ಕೊಳ್ತೀನಲ್ವ, ಅಷ್ಟೇ ಸಾಕು.
ಯಾವ ರೀತಿ?
ನಮಗೆ ಬೇಕಾದದ್ದು ಹೊಟ್ಟೆಗೆ ಅನ್ನ ಮತ್ತು ನನಗೆ ಔಷಧಿ, ಅಷ್ಟು ಮಾತ್ರ ನನಗೆ ಬೇಕಾದದ್ದು. ನನಗೆ ಆರೋಗ್ಯ ಸರಿ ಇಲ್ಲ, ಹಾರ್ಟ್ನಲ್ಲಿ ನನಗೆ ತೂತ ಇದೆ, ಅದು ನನಗೆ ಚೈಲ್ಡ್ ಬರ್ತಿಂದ ಇದೆ, ಆಗಾಗ ನನಗೆ ತೊಂದರೆ ಆಗ್ತದೆ, ಒಂದು ಇಂಜೆಕ್ಷನ್ಗೆ ಆರುನೂರು ರೂಪಾಯಿ ಆಗುತ್ತೆ, ಹೀಗೆಲ್ಲ ಹೇಳಿ ದುಡ್ಡು ತಗೊಂಡು.
ಕ್ಯಾಮ್ರಾ ನೋಡಿ. ಆಮೇಲೆ ಇದು ಆ ಆಕೆಗೆ ಯಾವ ಎಷ್ಟು ಏಜು ಹೇಗೆ?
ಹಬ್ಬ ಅದೊಂದು ತರ್ಟಿ ತರ್ಟಿ ಇರ್ಬೋದು.
ಹಾಂ, ಅಲ್ಲ, ನಿಮ್ಗೆ ಅನಿಸ್ಲಿಲ್ವಾ ಇಸ್ ಇಷ್ಟು ನಮ್ಮ ಜೊತೆ ಬರ್ತಾರಾ, ಹೇಗೆ ನಂಬೋದು, ಹೇಗೆ ನಂಬಿರಲಿ ಅಂತ?
ಸ್ವಾಮಿ, ನಾನು ಆ ರೀತಿ ಮಾನವ ನಾನು ಮಾನವೀಯತೆಯನ್ನು ಯೋಚನೆ ಮಾಡಿದ ಹೊರತು ನಾನು ಬೇರೆ ಯಾವುದೇ ಕೆಟ್ಟ ರೀತಿ ಯೋಚನೆ ಮಾಡಲಿಲ್ಲ. ಒಂದು ಇಲ್ಲದವರಿಗೆ ಒಂದು ರಕ್ಷಣೆ ಕೊಡೋದು ತಪ್ಪೇನಿಲ್ಲ. ನಾನು ಅಡಾಪ್ಟೇಷನ್ ತಗೊಳ್ತೀನಿ ಅಂತ ಹೇಳಿದೆ. ಅಡಾಪ್ಟೇಷನ್ ಅಂತ ಹೇಳಿದ್ರೆ ಗೊತ್ತಾಯ್ತಲ್ವ, ದತ್ತು ದತ್ತು ತಗೊಳ್ತೇನೆ, ಅದನ್ನು ನಿನ್ನ ನಾನು ಕೇರ್ ಟೇಕರ್ ನಾನು ಮಾಡ್ತೇನೆ, ನಿನಗೇನಾದ್ರು ಕೆಲಸ ಏನಾದ್ರು ಸಿಕ್ಕಿದಾಗ ಅದರಲ್ಲಿ ನೀನು ನೀನು ತೀರಿಸ್ಬೇಕಾದ್ರೆ ನಿನ್ನ ಕರ್ತವ್ಯ ಅಂತ ಹೇಳಿದೆ. ಅದಕ್ಕೆ ಒಪ್ಕೊಂಡ್ಳು.
ಹಾಂ, ಇವಾಗ ಏನು ಹೇಳ್ತಾರೆ?
ಈಗ ಏನು ಮಾತಾಡಲ್ಲ. ಈಗ ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ. ಏನಾದ್ರು ದುಡ್ಡು ಬೇಕಾದ್ರೆ ಕೇಳ್ತಾರೆ, ನಾನು ದುಡ್ಡು ಕಳಿಸಲ್ಲ ನಿನಗೆ ಅಂತ ಹೇಳಿದೆ.
ನೀವೇನು ಕೆಲಸ ಮಾಡೋದು ಹೇಗೆ?
ನಾನು ದೇವಸ್ಥಾನದಲ್ಲಿ ಒಂದು ಕೆಲಸ ಮಾಡ್ಕೊಂಡಿದ್ದೀನಿ, ಒಂದು ಹಳ್ಳಿಯಲ್ಲಿ, ಪಟಸಾಮ್ನಲ್ಲಿ.
ಎಲ್ಲಿ? ಹಾಂ, ಪಾಂಡವಪುರ ತಾಲೂಕು.
ಹಾಂ,
ಇವಾಗ ಏನು ದೂರು ಕೊಟ್ಟಿದ್ದೀರಾ ಹೇಗೆ?
ದೂರು ಕೊಟ್ಟಿದ್ದೀನಿ ಸೈಬರ್ ಕ್ರೈಮಿಗೆ. ಅದು ಎಲ್ಲಿ ಗಂಟ ಮಾಡ್ತಾರೆ ಗೊತ್ತಿಲ್ಲ. ಅಂತೂ ನನ್ನ ಕೈಲಿ ಮಾಡೋದು ನನಗೆ ಒಂದು ಕರ್ತವ್ಯ, ಕಾನೂನು ಪ್ರಕಾರ ಏನಾಗುತ್ತೆ ಮಾಡಲಿ ಅಷ್ಟೇ ನಾನು ಹೇಳೋದು. ಅವಳು ಫೋನ್ ಟ್ರ್ಯಾಕ್ ಮಾಡಿದ್ರೆ ಎಲ್ಲಿದ್ದಾಳೆ ಅಂತ ಗೊತ್ತಾಗುತ್ತೆ. ಅದು ನನಗೆ ಗೊತ್ತಿಲ್ಲ, ನಾನು ನನ್ನ ಫೋನಲ್ಲಿ ಅದು ರೆಕಾರ್ಡ್ ಸಿಕ್ಕಲ್ಲ. ಅದಲ್ಲಿ ಆಂಧ್ರ ಪ್ರದೇಶ್ ಸಿಮ್ ಅಂತ ಬರ್ತದೆ.
ಹಾಂ, ಇವಾಗ ಏನಾಗ್ಬೇಕು ನಿಮಗೆ?
ಈಗ ನನಗೆ ಒಂದು ದುಡ್ಡು ಕೊಡಬೇಕು, ಇಲ್ಲಾಂದರೆ ಬಂದು ಅವರು ನಮ್ಮೊಟ್ಟಿಗೆ ಬರಬೇಕು. ಈಗ ಬರೋಕ್ಕಾಗಿಲ್ಲ ಅಂದರೆ ಬೇಡ, ನಮಗೇನು ಒತ್ತಾಯ ಇಲ್ಲ. ನಾನು ಇಷ್ಟವರೆಗೆ ಒಬ್ಬಂಟಿ ಆಗಿದ್ದೆ, ಈಗಲೂ ಒಬ್ಬಂಟಿಯಾಗಿ ಇರ್ತೇನೆ. ಆದರೆ ನಾನು ತಗೊಂಡಿದ್ದು ಮೋಸ ಮಾಡಿ ಮಾಡಿದ್ದಿಲ್ಲ, ಆ ದುಡ್ಡು ನನಗೆ ವಾಪಸ್ ಕೊಡು, ನೀವು ಕೊಡೋಕೆ ತಾಕತ್ತಿಲ್ದ ಮೇಲೆ ಯಾಕೆ ತಗೊಂಡೆ ಅಂತ ಕೇಳಿದೆ.
ಹಾಂ, ಇವಾಗ ಒಂದು ಲಕ್ಷದ ಮೂವತ್ತೈದು ಸಾವಿರ ಕೊಟ್ಟಿದ್ದೀರಾ, ಎಷ್ಟು?
ಹಾಂ, ಒಂದು ಲ್ಯಾಕ್ ತರ್ಟಿ ಫೈವ್.
ಹಾಂ, ಇವಾಗ ನಿಮ್ಮ ದುಡ್ಡು ನಿಮಗೆ ವಾಪಸ್ ಬೇಕು.
ಹಾಂ, ಹೌದು ಹೌದು, ಬೇಕಲ್ವಾ. ಈಗ ಅವಳು ನಮ್ಮಿಂದ ಏನು ಸಹಾಯ ಇಲ್ಲ ಅಂತ ಮೇಲೆ ನಾನು ಯಾತಕ್ಕೆ ಅವ್ರು ಕೊಡಬೇಕು? ನನಗೇನು ಸಂಬಂಧಿಕರಾ?
ಓಕೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.